ನಿರಂತರವಾಗಿ ಜನ ಮತ್ತು ಮಾಧ್ಯಮಗಳ ಗಮನ ಸೆಳೆಯುತ್ತಿರುವ ನಟ Salman Khan ಅವರು ಈಗ 59 ವರ್ಷಗಳಷ್ಟು ವಯಸ್ಸಾಗಿದ್ದಾರೆ. ತಮ್ಮ ವಿವಾಹದ ಕುರಿತು ಅಧಿಕೃತ ಮಾಹಿತಿ ನೀಡಲಿದ್ರು ಇವರ ಮದುವೆಯಾಗದಿರುವುದಕ್ಕೆ ಡಿವೋರ್ಸದ ಭಯಕ್ಕೆ ಕಂದಿದ್ದಾರೆ. ಅನುಷ್ಕಾ ಅವರು ಜಹೆ ಸಜ್ಜನಮ ಕೋಡ ಅಂತ ಏನ್ ಓನ್ಲೆ ಅವರ ಸೋದರದ ಹೆ ಆನ್ಲರ ಶೋ ಮೊದಲೇ ಸೀಸನ್ the Salman ಛಲ ಜೊತೆ ಆಗಮಿಸಿದ್ದು. ಈ ಶೋಕೇನ ಸಲ್ಮಾನ್ ಖಾನ್ ಅವರ ತಮ್ಮ ಸೋದರಾಲ್ಯ ಅರ್ಹಾನ್ ಮತ್ತು ನಿರ್ವಾನ್ ಮತ್ತು ಅಯಾನರಿಗೆ ಪರಿಚಯ ಕಂಡಿದ್ದಾರೆ. ಈ ಮೂರನೇ ಶೋ ಎಲ್ಲರಿಗೆ ಮೊದಲ ಎಪಿಸೋಡ್ ಫನ್ನಿ ಉಂಡಿದ್ದೆ. ಈ ಮೊದಲ ಎಪಿಸೋಡ್ ಅಂತ ಅನ್ನೆಥಾಷ್ಟಿತ್ತ ಗೊಪ್ಪತಾ ಇದ್ದಾರೆ ಸಲ್ಮಾನ್ ಖಾನ್. ಬ್ರಿಕೆಟ್ಟ ಲಕ್ಷಾಮದ ಆಯ್ತು ಅಂತದಾಗಿತ್ತು. ಅದನ್ನು ಯಾಕಾಮ ಸಲ್ಮಾನ್ ಖಾನ್ ಮದುವೆಯಾಗದಿರುವುದಕ್ಕೆ ಉದ್ಭೂತವನ್ನು ಸಂತಮದಿಕೆಯೂ ಕೂಡ Kapil Sharma ಯವತೆ ಮತದು ಓಟಿಸಿಯಾದಿದ್ದ ಕಾಲದವ ಹಾಗೆ ಪ್ರಕಾರವಾಗಿ ಫುಲ್ಲಾಕಿ ತಿರುಪಡತ್ವವನ್ನು ಸಲ್ಲಿಸಿದ್ದಾರೆ. ವಾಡಿವಹಮ ಯಾರೇಲಿಲ್ಲ. ಇದು ಹಾಗಿದ್ರೂ ಕೂಡ ಯಾರು ದಂಪತಿ ಪಾಲ್ಲಿ ಬೆಳಿಯೋಗಿ ಸಾಗಿ ಬರುವ ಹಾಗಿದ್ರು ಸಲ್ಮಾನ್ ಖಾನಿಗೆ ಮದುವೆ ಆಗದಿದಾರ ಅಂದಾಸಕ್ಕೆ ಸಾ ಖಬಲ್ದು ಅಷ್ಟೇ. Netflix ಅಲ್ಲಿ the great Indian Kapil ಶೋಕ್ಕೆ ಹೋಗಿದ್ದೇನೆ. ವರ್ಷದ ಮೂರನೇ ಸೀಸನ್ಗಳು ಆರಂಭಿಸಿದ್ದಂತೆ ಸಲ್ಮಾನ್ ಖಾನ್ ಪರೆ ತಮ್ಮ ಸೋದರ ಆಲಿಯಾ ಅಂದ್ರೆ ಅರ್ಹಾನ್ ಎರಡನೇ ನಿಗದಿ ಇಚ್ಛೆಯಾಗಿದ್ದಾರೆ. ಟೂರಿಂಜದ ಲಕ್ಷ ಬರೆಯುಷ್ಮಾ ಮೂಲಕ ಆಸ ದಪತ್ತಗಳಾಂತ ಸ್ಥಾನ ಕಾಯಕ್ ತಂದ್ರು ಕೂಡ ಅವರಿಗೆ ಬಿಜೆಪಿ ಸಿದ ಹೊಟೋರಿ ಇಷ್ಟು ಜ ವೈಂಟ್ರಾಸ್ತ ಇದಿಯಂತಾಲಿ ಶೋನಲಿಗೆ ಸುಮಾರು ಕೊನು 12 ದಾಲಕೆ ಇಂದ ಎಪಿಸೋಡ್ ಸಾಕಷ್ಟೊಂದಿದೆ. ಇನ್ನಾವು ಶಾರೀರಿಕವಾಗಿ ಶಕ್ತಿಶಾಲಿ ಶೋ.